ಬಹು ಚರ್ಚಿತ ಮತ್ತು ಬಹು ವಿವಾದಿತ ಈ ಜಾತಿ ಗಣತಿಯ ವರದಿ ವಿಚಾರ ಇದೆಯಲ್ಲ, ಇದನ್ನ ಜಾರಿ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಿಗೂ ಅನ್ಯಾಯ ಆಗಬಾರದು ಅನ್ನೋದು ನಮ್ಮ ಉದ್ದೇಶ, ಎಲ್ರಿಗೂ ನ್ಯಾಯ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಯಾರು ಹೇಳಿರೋದಿದು ನೋಡ್ತಾ ಹೋಗೋಣ. ಎಲ್ಲಾ ಜಾತಿಯಲ್ಲಿರೋ ಬಡವರಿಗೆ ಶಿಕ್ಷಣ ಸಿಗಬೇಕು, ನಮ್ಮ ದೇಶದಲ್ಲಿ ಸಮಾನತೆ ಬರಬೇಕು, ಯಾರ ವಿರೋಧವೂ ಇಲ್ಲ, ಅಭಿಪ್ರಾಯ ಹೇಳಿದ್ದಾರೆ ಅಷ್ಟೇ ಅಂತ ಬೆಳಗಾವಿಯಲ್ಲಿ ಸಿಎಂ siddaramaiah ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಜಾತಿ ಗಣತಿ ವರದಿ ಜಾರಿ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಸಿಎಂ siddaramaiah ಯಾರಿಗೂ ಅನ್ಯಾಯ ಆಗಬಾರ್ದು ಅನ್ನೋದಷ್ಟೇ ನಮ್ಮ ಉದ್ದೇಶ, ಎಲ್ರಿಗೂ ನ್ಯಾಯ ಸಿಗಬೇಕು, ಯಾರು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೋ ಆರ್ಥಿಕವಾಗಿ ಹಿಂದುಳಿದಿದ್ದಾರೋ ಅವರನ್ನ ಮುನ್ನೆಲೆಗೆ ತರುವಂತಹ ಪ್ರಯತ್ನಗಳು ಅಂತ. ಎಸ್, ಇದಾಗಬೇಕು, ಅವ್ರು ಹೇಳಿದ ರೀತಿಯಲ್ಲಿ ಆಗಬೇಕು. ಎಲ್ಲ ಸಮುದಾಯದವರು ಏನು ಹಿಲ್ದ ಹಿಂದೆ ಉಳಿದಿರಲ್ಲ. ಈಗ ಹಿಂದುಳಿದ ವರ್ಗಗಳನ್ನು ನೋಡ್ತೀವಿ, ಎಲ್ಲರೂ ಕೂಡ ಹಿಂದುಳಿದಿರ್ತಾರೆ ಅದರಲ್ಲಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ನೋ, ಖಂಡಿತವಾಗ್ಲೂ ಇಲ್ಲ.
ಮಾಹಿತಿ ಹೆಂಗೆ, ಎಲ್ಲಿ ಊಹೆ ಮೇಲೆ ಮಾಹಿತಿನ ನನಗೆ ಯಾವ ಪತ್ರನೂ ಬರೆದಿಲ್ಲ ರಾಹುಲ್ ಗಾಂಧಿ. ಆದರೆ ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ, ಪತ್ರ ಬರೆದಿಲ್ಲ. ಆ ಚರ್ಚೆ ಮಾಡಿದ್ದೀನಿ ಅಂದ್ರೆ ಏನರ್ಥ? ಚರ್ಚೆ ಮಾಡಿ ಮಣಿಸಿದ್ದೀನಿ ಅಂದ್ರೆ ಏನರ್ಥ? ಅವ್ರ ಒಪ್ಪಿಗೆ ಇಲ್ಲಿ ಮಣ್ಸಕ್ಕಾಗತ್ತಾ? ಆ ಮಾಹಿತಿ ಹೆಂಗೆ, ಎಲ್ಲಿ ಊಹೆ ಮೇಲೆ ಮಾಹಿತಿನ ನನಗೆ ಯಾವ ಪತ್ರನೂ ಬರೆದಿಲ್ಲ ರಾಹುಲ್ ಗಾಂಧಿ. ಆದರೆ ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ, ಪತ್ರ ಬರೆದಿಲ್ಲ. ಆ ಚರ್ಚೆ ಮಾಡಿದ್ದೀನಿ ಅಂದ್ರೆ ಏನರ್ಥ? ಚರ್ಚೆ ಮಾಡಿ ಮಣಿಸಿದ್ದೀನಿ ಅಂದ್ರೆ ಏನರ್ಥ? ಅವ್ರ ಒಪ್ಪಿಗೆ ಇಲ್ಲಿ ಮಣ್ಸಕ್ಕಾಗತ್ತಾ? ಆ ಮಾಹಿತಿ ಹೆಂಗೆ, ಎಲ್ಲಿ ಊಹೆ ಮೇಲೆ ಮಾಹಿತಿನ ನನಗೆ ಯಾವ ಪತ್ರನೂ ಬರೆದಿಲ್ಲ ರಾಹುಲ್ ಗಾಂಧಿ. ಆದರೆ ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ, ಪತ್ರ ಬರೆದಿಲ್ಲ. ಆ ಚರ್ಚೆ ಮಾಡಿದ್ದೀನಿ ಅಂದ್ರೆ ಏನರ್ಥ? ಚರ್ಚೆ ಮಾಡಿ ಮಣಿಸಿದ್ದೀನಿ ಅಂದ್ರೆ ಏನರ್ಥ? ಅವ್ರ ಒಪ್ಪಿಗೆ ಇಲ್ಲಿ ಮಣ್ಸಕ್ಕಾಗತ್ತಾ? ಆ ಮಾಹಿತಿ ಹೆಂಗೆ, ಎಲ್ಲಿ ಊಹೆ ಮೇಲೆ ಮಾಹಿತಿನ ನನಗೆ ಯಾವ ಪತ್ರನೂ ಬರೆದಿಲ್ಲ ರಾಹುಲ್ ಗಾಂಧಿ. ಆದರೆ ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ.
ರಾಹುಲ್ ಗಾಂಧಿ ಅವ್ರ ಜೊತೆಗೆ ಚರ್ಚೆ ಮಾಡೇ ನಾವು ಮಂಡನೆ ಮಾಡಿರೋದು ಅಥವಾ ಕ್ಯಾಬಿನೆಟ್ನಲ್ಲಿ ಪ್ರಸ್ತಾಪ ಮಾಡಿರೋದು. ಬಟ್ ನಮ್ಮ ಉದ್ದೇಶ ಯಾರಿಗೂ ಅನ್ಯಾಯ ಆಗಬೇಕು ಅಂತಲ್ಲ, ದೇಶದಲ್ಲಿ ಸಮಾನತೆ ಬರಬೇಕು, ಯಾರ ವಿರೋಧವೂ ಇಲ್ಲ ಈ ಜಾತಿ ಜನಗಣತಿಗೆ.
ಅವರವರ ಅಭಿಪ್ರಾಯವನ್ನ ತಿಳಿಸಿದ್ದಾರೆ ಅಷ್ಟೇ ಅಂತ ಬೆಳಗಾವಿಲಿ ಸಿಎಂ siddaramaiah ಅವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. siddaramaiah ಅವರ ಒಂದು ಹೇಳಿಕೆ ಬಹಳ ಅದ್ಭುತವಾಗಿದೆ. ಏನು ಅಂತ ಹೇಳಿದ್ರೆ, ಯಾವ್ಯಾವ ಸಮುದಾಯದಲ್ಲಿ ಹಿಂದುಳಿದಿದ್ದಾರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಅವ್ರನ್ನ ಮುನ್ನೆಲೆಗೆ ತರಬೇಕು ಅಂತ. ಬಟ್ ಹೆಂಗ್ ವಿಂಗಡಿಸ್ತೀರಿ? ಹಿಂದುಳಿದ ವರ್ಗದವರೆಲ್ಲರೂ ಕೂಡ ಈಗ ಇನ್ನೂ ಹಿಂದೆ ಉಳಿದಿದ್ದಾರೆ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಉನ್ನತ ಸ್ಥಾನದಲ್ಲಿದ್ದಾರೆ, ಅವ್ರಿಗೆ ಬಿಟ್ಟು ಉಳಿದಂಥವ್ರಿಗೆ ಅವಕಾಶ ಸಿಗಬೇಕು. ಅದನ್ನ ಹೆಂಗ್ ಮಾಡ್ತೀರಿ? ಅದನ್ನ ಹೇಗೆ ಅನುಷ್ಠಾನಕ್ಕೆ ತರ್ತೀರಿ? ಈಗ ಪ್ರಬಲ ಸಮುದಾಯ ಲಿಂಗಾಯತರು ಅಂತ ತಗೊಳ್ಳೋಣ. ಲಿಂಗಾಯತರೆಲ್ಲರೂ ಕೂಡ ಎಲ್ಲರೂ ಕೂಡ ಕುಬೇರ್ರ? ಒಕ್ಕಲಿಗರೆಲ್ಲರೂ ಕೂಡ ಕುಬೇರ್ರ? ಅವರಲ್ಲೂ ಕೂಡ ಹಿಂದುಳಿದಿದ್ದಾರೆ. ಇನ್ನೂ ಎಷ್ಟು ಜನ ಸ್ಕೂಲ್ಗಳಿಗೆ ಹೋಗಕ್ಕಾಗಿಲ್ಲ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ಅವ್ರನ್ನ ಹೆಕ್ಕಿ ಹೇಗೆ ಮುನ್ನೆಲೆಗೆ ತರ್ತೀರಿ? ಓಕೆ, ದಲಿತರು ಅಂತ ತಗೊಳ್ಳೋಣ. ಅದರಲ್ಲಿ ಎಲ್ಲರೂ ಕೂಡ ಏನು ಝೀರೋನಾ ಶೈಕ್ಷಣಿಕವಾಗಿ? ಖಂಡಿತವಾಗ್ಲೂ ಇಲ್ಲ. ರಾಜಕೀಯವಾಗಿ ಅಂತ ತಗೊಂಡಾಗ್ಲೂ ಕೂಡ ತಗಳ ತಿಂದವರೇ ತಿಂತಾ ಇದ್ದಾರೆ, ತಿಂದು ತೇಗ್ತಾ ಇದ್ದಾರೆ. ಅವ್ರನ್ನ ಬಿಟ್ಟು ಉಳ್ದಂಥವ್ರಿಗೆ ಅವಕಾಶ ಕೊಡಿ. ಯಾಕೆ ಯಾರು ಬೇಡ ಅಂತಾರೆ ಅದನ್ನ? ಅದು ಯಾವ ಧರ್ಮದವರಾದ್ರೂ ಆಗಿರ್ಲಿ, ಯಾವ ಜಾತಿಯವರಾದ್ರೂ ಆಗಿರ್ಲಿ, ಇಲ್ದಲೇ ಇದ್ದಂಥವ್ರಿಗೆ ಮುನ್ನೆಲೆಗೆ ತರ್ಬೇಕಪ್ಪ. ತಿನ್ನೋರೇ ತಿಂತಾ ಇರ್ತಾರೆ ಅಂದ್ರೆ ಎಷ್ಟು ಒಂದು ನೋಡ್ಕೊಂಡು ಕೂರೋಣ? ಜನ ಪ್ರಶ್ನೆ ಮಾಡ್ತಾ ಇರೋದು ಇದನ್ನೇ. ರಾಜಕೀಯವಾಗಿ ಮುನ್ನೆಲೆಗೆ ತರ್ತೀವಿ ಅಂತೀರಿ, ಟಿಕೆಟ್ ಅಪ್ಪಂಗಾಯ್ತಾ ಮಗಂಗೆ, ಮಗಂಗಾಯ್ತಾ ಮೊಮ್ಮಗಂಗೆ, ಆಮೇಲೆ ಅವ್ರ ಚಿಕ್ಕಪ್ಪನ ಮ ಚಿಕ್ಕಪ್ಪನ ಮಗಂಗೆ, ಮಾವನ್ ಮಗಂಗೆ, ಹಿಂಗೆ ಮುಂದುವರಿತಾ ಇರುತ್ತೆ. ಎಲ್ಲಿ ಯಾರಿಗೆ ಉನ್ನತ ಒಂದು ಪ್ರೋತ್ಸಾಹ ಕೊಟ್ಟಂಗಾಯ್ತು? ನೀವು ತಿಂದವ್ರಿಗೆ ತಿನ್ನಿಸ್ತಾ ಇದ್ದೀರಿ, ಅದು ಆಗಬಾರ್ದು. ಎಲ್ಲಾ ಧರ್ಮದಲ್ಲಿ ಇನ್ನೂ ಕೂಡ ಹಿಂದುಳಿದಂಥವ್ರಿದ್ದಾರೆ, ಅವ್ರುಗಳನ್ನ ಹೆಕ್ಕಿ ಮುನ್ನೆಲೆಗೆ ತನ್ನಿ, ಅವ್ರುಗಳಿಗೆ ಅವಕಾಶವನ್ನ ಕೊಡಿ, ಅವ್ರುಗಳಿಗೆ ಮೀಸಲಾತಿ ಜಾಸ್ತಿ ಮಾಡಿ. ಯಾರೂ ಬೇಡ ಅನ್ನಲ್ಲ, ಬಟ್ ಅದು ಅಷ್ಟೊಂದು ಸುಲಭನಾ? ಖಂಡಿತವಾಗ್ಲೂ ಅಲ್ಲ, ಖಂಡಿತವಾಗಿಯೂ ಅಷ್ಟೊಂದು ಸುಲಭ ಇಲ್ಲ ಅದು. ಹಾಗಾಗಿ ಈ ಒಂದು ಜಾತಿ ಜನಗಣತಿಗೆ ಪರಕ್ಕಿಂತ ಹೆಚ್ಚಾಗಿ ವಿರೋಧಗಳು ಕೇಳಿ ಬರ್ತಾ ಇದೆ. ಜಾತಿ ಜನಗಣತಿ ಒಂದು ನೆನಪಲ್ಲಿರಲಿ, ಇದು ಓಲ್ಡು, ಹಳೇದು, ತುಂಬಾ ತುಂಬಾ ಔಟ್ಡೇಟೆಡ್ ಅಂತಿರಲ್ಲ. ಜಾತಿ ಜನಗಣತಿ ನಮ್ಮ ದೇಶದಲ್ಲಾಗಿ ಎಷ್ಟು ವರ್ಷ ಆಗಿದೆ ಅನ್ನೋದು ಗೊತ್ತಾ? ಬ್ರಿಟಿಷರು ಮಾಡಿ ಹೋಗಿರೋದನ್ನೇ ಇನ್ನೂ ನಾವು ನಂಬ್ಕೊಂಡು ಕೂತಿದೀವಿ. ಹತ್ತು ವರ್ಷದ ಔಟ್ಡೇಟೆಡ್ ಆಗ್ಬಿಡಲ್ಲ. ಬಟ್ ಇವರು ಅದರಲ್ಲಿ ಉಲ್ಲೇಖ ಮಾಡಿರುವಂತಹ ಅಂಶಗಳು ಇನ್ನೂ ಇದೇ ಸಮುದಾಯದವರು ಹಿಂದುಳಿದಿದ್ದಾರೆ, ಹಂಗೆ ಹಿಂಗೆ ಎಲ್ಲ ಒಂದ್ ರೀತಿ ಗುಂಪಲ್ ಗೋವಿಂದ ಅಂತಾರಲ್ಲ, ಹಂಗೆ ನಂಬರ್ಸ್ ಹಾಕಿದ್ದಾರೆ ಅಂತ ವಿರೋಧ ಇರೋದು. ಯಾವುದೋ ಒಂದು ರೂಮಲ್ಲಿ ಕೂತ್ಕೊಂಡು ಈ ಮ್ಯಾಜಿಕ್ ಮಾಡ್ತಾರಲ್ಲ ಹಂಗೆ, ಈ ಸಮುದಾಯದವ್ರು ಇಷ್ಟು ಜನ ಇದ್ದಾರೆ ಈ ಊರಲ್ಲಿ, ಈ ಸಮುದಾಯದವ್ರು ಇಷ್ಟು ಜನ ಇದ್ದಾರೆ ಅಂತ ಸ್ಯಾಂಪಲ್ಸ್ ಕರೆಕ್ಟ್ ಸರಿಯಾಗಿಲ್ಲ ಅಂತ ವಿರೋಧ ಇರೋದು. ಸುಮ್ಮನೆ ಒಂದು ಗುಂಪಲ್ ಗೋವಿಂದ ಅನ್ನೋ ರೀತಿಯಲ್ಲಿ ನಂಬರ್ ಹಾಕೊಂಡು ಹೋಗಿದ್ದೀರಿ, ಅದು ಸರಿ ಇಲ್ಲ, ಸಮೀಕ್ಷೆ ಸರಿಯಾಗಿ ಆಗಿಲ್ಲ, ಸ್ಯಾಂಪಲ್ ಸರಿಯಾಗಿ ಆಗಿಲ್ಲ, ಇದು ಜನ ವಿರೋಧ ವ್ಯಕ್ತಪಡಿಸ್ತಾ ಇರೋದು ಅಷ್ಟೇ, ಇನ್ನೇನು ಅಲ್ಲ. ನಿಮ್ಗಳಿಗೆ ಅದನ್ನ ಕ್ಲಾರಿಟಿ ಕೊಡಕ್ ಬರ್ತಾ ಇಲ್ಲ ಜನರಿಗೆ. ಅದ್ರ ನಡುವೆ ಈ ಮೀಡಿಯೇಟರ್ಸ್ಗಳು ದಾರಿ ತಪ್ಪಿಸ್ತಾ ಇದ್ದಾರೆ.